ಪ್ರಾಣದೇವರ ಉತ್ಸವ ಮಾಡಬೇಕು ಅಂತ ವೇದವರ್ಧನ ತೀರ್ಥರು ಒಂದು ಸಂಕಲ್ಪವನ್ನು ಮಾಡಿದರು. ವಿಶೇಷವಾಗಿ ಎಪ್ಪತ್ತು ವರ್ಷ ಉತ್ಸವ ಆರಂಭವಾಗಿ ಶೀರೂರಿನ ಪ್ರಾಣದೇವರಿಗೆ ಉತ್ಸವ ಆಗಿ ಅರವತ್ತು ಎಪ್ಪತ್ತು ವರ್ಷ ಆಯಿತು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ಕಿದಾಗ ಶೀರೂರು ಪರ್ಯಾಯ ಲಕ್ಷ್ಮೀಂದ್ರ ತೀರ್ಥರು ಅಂತ ಇದ್ರು, ಅವರು ಪರ್ಯಾಯ ನಡೆಸ್ತಾ ಇದ್ರು. ಆವಾಗ ದೇವಸ್ಥಾನ ಎನ್ನುವಂಥದ್ದು ಮಠಕ್ಕೆ ಸಂಬಂಧಪಟ್ಟ ದೇವಸ್ಥಾನವನ್ನು ಪ್ರತ್ಯೇಕ ಮಾಡಿ ಮುಜರಾಯಿ ಇಲಾಖೆಗೆ ಸೇರಿಸಬೇಕಾ ಅಥವಾ ಮಠದ ಸುಪರ್ದಿಗೆ ಕೊಡಬೇಕಾ ಎನ್ನುವಂಥದ್ದು ಚರ್ಚೆ ಆರಂಭ ಆಯಿತು. ಹಾಗಾಗಿ ಕೋರ್ಟಲ್ಲಿ ಕೇಸ್ ಆಯಿತು. ಆಗ ಲಕ್ಷ್ಮೀಂದ್ರ ತೀರ್ಥರು ಅದು ಮಠಕ್ಕೆ ಸಂಬಂಧಪಟ್ಟ ದೇವಸ್ಥಾನದ ಆಡಳಿತ ಮಠಕ್ಕೆ ಇರಬೇಕು ಎನ್ನುವುದಾಗಿ ಅಲ್ಲಿ ಕೇಸನ್ನು ಬುಕ್ ಮಾಡಿ ಬಹಳವಾಗಿ ವಾದವನ್ನು ಮಂಡಿಸಿದರು. ಅದಕ್ಕೋಸ್ಕರ ಅಷ್ಟಮಠದವರು ಸೇರಿಕೊಂಡು ಶೀರೂರಿನ ಮುಖ್ಯ ಪ್ರಾಣದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡಿದರು. ಒಂದು ವೇಳೆ ಕೇಸಿನಲ್ಲಿ ನಮಗೆ ಗುಣ ಆಯಿತು ಅಂತಾದರೆ ಉತ್ಸವ ಆರಂಭ ಮಾಡ್ತೇವೆ ಅಂತ. ಹಾಗಾಗಿ ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ ಆ ಕೇಸ್ ಎನ್ನುವಂಥದ್ದು ಗುಣಮುಖವಾದದ್ದರಿಂದ ಉತ್ಸವ ಆರಂಭ ಆಯಿತು. ಈ ವರ್ಷಕ್ಕೆ ಎಪ್ಪತ್ತು ವರ್ಷ ತುಂಬುತ್ತಾ ಉಂಟು. ಹಾಗಾಗಿ ಹತ್ತು ದಿನದ ಉತ್ಸವವನ್ನು ಮಾಡಬೇಕು ಎನ್ನುವಂಥದ್ದನ್ನು ಶ್ರೀಪಾದರು ಸಂಕಲ್ಪ ಮಾಡಿದ್ರು. ಹಾಗಾಗಿ ನಾಡ್ದು ಏಪ್ರಿಲ್ ಒಂಬತ್ತನೇ ತಾರೀಕಿನಿಂದ ಹದಿನೆಂಟನೆಯ ತಾರೀಕಿನವರೆಗೆ ಶೀರೂರಿನ ಮೂಲಮಠದಲ್ಲಿ ಪ್ರಾಣೋತ್ಸವ, ಪ್ರಾಣದೇವರಿಗೆ ಉತ್ಸವ ಜರಗಲಿಕ್ಕಿದೆ. ಹದಿನೇಳನೇ ತಾರೀಕಿಗೆ ರಥೋತ್ಸವ, ಹದಿನಾರನೇ ತಾರೀಕಿಗೆ ಕಟ್ಟೆ ಪೂಜೆ, ಹದಿನೆಂಟನೇ ತಾರೀಕಿಗೆ ಅವಭೃತ, ಇದು ಪ್ರಧಾನ. ಹಾಗಾಗಿ ಒಂಬತ್ತನೇ ತಾರೀಕಿನಿಂದ ಆರಂಭಗೊಂಡು ಸಂಹಿತಾಯಾಗ ಎನ್ನುವಂಥದ್ದನ್ನು ಭಗವಂತನ ಪ್ರೀತಿಗೋಸ್ಕರ ಅಂತ ಋಕ್ಸಂಹಿತಾಯಾಗ, ಶಾಕಲ ಋಕ್ಸಂಹಿತಾಯಾಗವನ್ನು ಆರಂಭ ಮಾಡ್ತಾ ಇದ್ದೇವೆ. ಸಾಮಾನ್ಯವಾಗಿ ಬೆಳಿಗ್ಗೆ ಒಂದು ಐದು ಗಂಟೆಗೆ ಆರಂಭವಾಗಿ ಒಂಬತ್ತು ಗಂಟೆವರೆಗೆ ಈ ಯಾಗ ನಡೀಲಿಕ್ಕಿದೆ. ಅದರ ಬಳಿಕ ವಿವಿಧ ಮಠಾಧೀಶರೆಲ್ಲ ಬರ್ತಾ ಇದ್ದಾರೆ. ಹಾಗೆ ಶ್ರೀಮಠದ ಪಟ್ಟದ ದೇವರಾದಂತಹ ವಿಠ್ಠಲ ದೇವರಿಗೆ, ರಾಮದೇವರಿಗೆ ವಿಶೇಷ ಪೂಜೆ, ಹಾಗೆ ಪ್ರಾಣದೇವರಿಗೆ ಪೂಜೆ. ಹಾಗಾಗಿ ಬೆಳಗಿನ ಪೂಜೆ ಸಾಮಾನ್ಯವಾಗಿ ಒಂಬತ್ತು, ಒಂಬತ್ತುವರೆ, ಹತ್ತು ಗಂಟೆ ಒಳಗೆ ಮುಗೀತದೆ. ಅದರ ನಂತರ ವಿವಿಧ ಭಕ್ತರು ಬಂದು ಹೆಣ್ಮಕ್ಕಳು ಅಂತಾದರೆ ಲಕ್ಷ್ಮೀ ಶೋಭಾನೆಯನ್ನು, ಹಾಗೆ ಬ್ರಾಹ್ಮಣ ಸಮಾಜ ಇತರರು ಎಲ್ಲರೂ ಕೂಡ ಬಂದು ಗೋಷ್ಠಿ ಪಾರಾಯಣ ಅಂತ ವಿಷ್ಣು ಸಹಸ್ರನಾಮ, ರುದ್ರ ಪಾರಾಯಣ, ಇತರ ಮಂತ್ರಗಳ ಪಠಣವನ್ನು ಮಾಡ್ತಾರೆ. ಮಧ್ಯಾಹ್ನ ಪ್ರಸಾದ ಸಾಮಾನ್ಯವಾಗಿ ಹನ್ನೆರಡು ಗಂಟೆಗೆ. ಅದರ ನಂತರ ಎರಡರಿಂದ ನಾಲ್ಕು ಗಂಟೆವರೆಗೆ ಬಂದವರಿಗೆ ಜ್ಞಾನದ ಸಂದೇಶವನ್ನು ಕೊಡುವುದಕ್ಕೋಸ್ಕರ ನಿತ್ಯವೂ ಕೂಡ ವಿಚಾರಗೋಷ್ಠಿ ಅಂದರೆ ಧರ್ಮದ ವಿಷಯದಲ್ಲಿ ಎಲ್ಲ ನಡೀಲಿಕ್ಕೆ ಉಂಟು. ನಾಲ್ಕರಿಂದ ಐದು ಮತ್ತೆ ಕುಣಿತ ಭಜನೆ ಅಥವಾ ಕುಳಿತು ಭಜನೆ ಅಂತೂ ಸಾಮಾನ್ಯವಾಗಿ ಐದು, ಐದೂವರೆವರೆಗೆ ಭಜನೆ ಕಾರ್ಯಕ್ರಮ. ಐದೂವರೆ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ. ಹಾಗಾಗಿ ಅದು ಎಂಟು ಗಂಟೆ ಒಳಗೆ ಅಥವಾ ಎಂಟು, ಎಂಟು ಕಾಲು, ಎಂಟುವರೆ ಒಳಗೆ ಆ ಸಾಂಸ್ಕೃತಿಕ ಕಾರ್ಯಕ್ರಮ ಮುಗೀತದೆ. ಅದರ ಬಳಿಕ ರಾತ್ರಿ ಪೂಜೆ, ಬಂದವರಿಗೆಲ್ಲರಿಗೂ ಕೂಡ ಉಪಹಾರವನ್ನು ಕೊಟ್ಟು, ವಿಶೇಷವಾಗಿ ಬಸ್ ಇರುವುದರಿಂದ ಆ ಬಸ್ಸಿನ ಟೈಮಿಗೆ ಸರಿಯಾಗಿ ಒಂಬತ್ತು ಗಂಟೆ ಒಳಗೆ ಕಾರ್ಯಕ್ರಮ ಮುಗಿಲಿಕ್ಕೆ ಇದೆ.